ಬಹಳ ಸಮಯದ ಹಿಂದೆ ದಕ್ಷಿಣ ದಿಕ್ಕಿನಲ್ಲಿರುವ ದಟ್ಟವಾದ ಕಾಡುಗಳ ಬಳಿ ಕುಂಡ್ಪುರ ಎಂಬ ಚಿಕ್ಕ ಗ್ರಾಮವಿತ್ತು. ಅದೇ ಗ್ರಾಮದಲ್ಲಿ ರಾಮು ಎಂಬ ಒಬ್ಬ ಬಡ ಮೀನುಗಾರ ತನ್ನ ಹೆಂಡತಿ ಗೌರಿಯೊಂದಿಗೆ ಒಂದು ಮುರಿದ ಗುಡಿಸಲಿನಲ್ಲಿ ವಾಸಿಸುತ್ತಿದ್ದನು. ಒಂದು ದಿನ ರಾಮು ಕೆರೆಯ ದಡದಲ್ಲಿ ಕುಳಿತು ಆಕಾಶದ ಕಡೆ ನೋಡುತ್ತಾ, ದೇವರೇ, ಇಂದು ನನ್ನ ಬಲೆ ಮೀನುಗಳಿಂದ ತುಂಬಲಿ ಎಂದು ಬೇಡಿಕೊಂಡನು. ರಾಮುವಿನ ಹಳ್ಳಿಯ ಒಬ್ಬ ವ್ಯಕ್ತಿ ಅಲ್ಲಿಗೆ ಬಂದು ವ್ಯಂಗ್ಯವಾಡಿದ.
ಏನು ರಾಮು, ಇಡೀ ಊರಿಗೆ ಗೊತ್ತು. ನಿನ್ನ ಬಲೆಯಲ್ಲಿ ಯಾವಾಗಲೂ ಒಂದೇ ಮೀನು ಸಿಕ್ಕಿಹಾಕಿಕೊಳ್ಳುತ್ತದೆ. ಅದರಿಂದಲೇ ನೀನು ಮತ್ತು ನಿನ್ನ ಹೆಂಡತಿ ಜೀವನ ಸಾಗಿಸುತ್ತೀರಾ.
ಅಯ್ಯೋ ಸಹೋದರ, ಹೀಗೆ ಗೇಲಿ ಮಾಡಬೇಡ.
ನಾನು ಗೇಲಿ ಮಾಡದೇ ಇದ್ದರೆ ಏನು ಮಾಡಲಿ? ಇಡೀ ಊರೇ ನಿನ್ನನ್ನು ಗೇಲಿ ಮಾಡುತ್ತದೆ. ಹ ಹ ಹ. ಹಾಕು, ಹಾಕು ಬಲೆ ಹಾಕು. ಒಂದೇ ಮೀನು ಹಿಡಿಯಲು ಇಷ್ಟು ದೊಡ್ಡ ಬಲೆ ಬೇಕೆ?
ರಾಮು ನಿರಾಶೆಗೊಂಡು ತನ್ನ ಬಲೆಯನ್ನು ಕೆರೆಗೆ ಎಸೆದ. ಸ್ವಲ್ಪ ಸಮಯದ ನಂತರ ಎಂದಿನಂತೆ ಒಂದು ಮೀನು ಸಿಕ್ಕಿತು. ವ್ಯಕ್ತಿಯು ಮತ್ತಷ್ಟು ಗೇಲಿ ಮಾಡಿ ಹೋದ. ಸಂಜೆ ಮನೆಗೆ ಮರಳಿದ ರಾಮು ಆ ಒಂದೇ ಮೀನನ್ನು ಗೌರಿಗೆ ಕೊಟ್ಟನು.
ಗೌರಿ, ಇಂದು ಕೂಡ ಕೇವಲ ಒಂದೇ ಮೀನು ಬಲೆಗೆ ಸಿಕ್ಕಿದೆ.
ನಿನ್ನನ್ನು ಮದುವೆಯಾದ ನನ್ನ ಅದೃಷ್ಟವೇ ಕೆಟ್ಟು ಹೋಗಿದೆ. ಇತರ ಮೀನುಗಾರರು ಬಲೆ ತುಂಬ ಮೀನು ತಂದು ಮಾರುಕಟ್ಟೆಯಲ್ಲಿ ಮಾರಿ ಸಾಕಷ್ಟು ಹಣ ಗಳಿಸುತ್ತಾರೆ ಮತ್ತು ನೀನು ಕೇವಲ ಒಂದು ಮೀನು ತರುತ್ತೀಯ. ಅದನ್ನು ಬೇಯಿಸಿ ತಿಂದರೆ ನನ್ನ ಹೊಟ್ಟೆಯೂ ತುಂಬುವುದಿಲ್ಲ.
ಗೌರಿ, ನೀನು ಕೂಡ ಹೀಗೆ ಮಾತನಾಡಬೇಡ. ಇಡೀ ಊರು ನಮಗೆ ಟಾಂಗ್ ಕೊಡುತ್ತದೆ, ನನಗೆ ಅದರಿಂದ ಅಷ್ಟೊಂದು ನೋವಾಗುವುದಿಲ್ಲ. ಆದರೆ ನೀನು ಟಾಂಗ್ ಕೊಟ್ಟರೆ ನನ್ನ ಎದೆ ಒಡೆಯುತ್ತದೆ. ದಯವಿಟ್ಟು ಹಾಗೆ ಮಾಡಬೇಡ.
ನೀನು ಯಾಕೆ ಅದೇ ನಿಷ್ಪ್ರಯೋಜಕ ಕೆರೆಯನ್ನೇ ನೆಚ್ಚಿಕೊಂಡಿದ್ದೀಯಾ ಎಂಬುದು ನನಗೆ ಅರ್ಥವಾಗುತ್ತಿಲ್ಲ. ಆ ಕೆರೆಯಲ್ಲದೆ ಬೇರೆ ಕೆರೆಗಳು ಇವೆ, ನೀನು ಅಲ್ಲಿ ಏಕೆ ಮೀನು ಹಿಡಿಯುವುದಿಲ್ಲ?
ಗೌರಿ, ಇತರ ಕೆರೆಗಳು ರಾಜರ ಅಧೀನದಲ್ಲಿವೆ ಅಥವಾ ಭಯಾನಕ ಕಾಡಿನ ಬಳಿ ಇವೆ. ಈಗ ನಾನು ಏನು ಮಾಡಲಿ?
ನನಗೆ ಗೊತ್ತಿಲ್ಲ. ನೀನು ಹೇಗಾದರೂ ಮಾಡಿ ಹೆಚ್ಚು ಮೀನುಗಳನ್ನು ಹಿಡಿದು ತರಲೇಬೇಕು. ಇಲ್ಲದಿದ್ದರೆ
ಇಲ್ಲದಿದ್ದರೆ ಏನು?
ಇಲ್ಲದಿದ್ದರೆ ಗಂಡಸರು ಮಾಡುವ ಕೆಲಸವನ್ನು ನಾನು ಮಾಡಬೇಕಾಗುತ್ತದೆ. ಸಾಮಾನ್ಯವಾಗಿ ಗಂಡಸರು ಹೆಂಡತಿಯರನ್ನು ಬಿಟ್ಟು ಹೋಗುತ್ತಾರೆ. ಆದರೆ ನಾನೇ ನನ್ನ ಗಂಡನನ್ನು ಬಿಟ್ಟು ಇನ್ನೊಬ್ಬ ಗಂಡಸಿನೊಂದಿಗೆ ಹೋಗುವ ಮೊದಲ ನಿದರ್ಶನ ಇದು.
ಈ ಮಾತುಗಳಿಂದ ಅವಮಾನಿತನಾದ ರಾಮು ನಿರಾಶೆಗೊಂಡು ಮನೆಯಿಂದ ಹೊರನಡೆದನು. ಮರುದಿನ ರಾಮು ಬಲೆ ತೆಗೆದುಕೊಂಡು ಕೆರೆಯ ಕಡೆಗೆ ಹೋಗುತ್ತಿದ್ದಾಗ ದಾರಿಯಲ್ಲಿ ನೆರೆಯ ಜಮುನಾ ತಾಯಿ ಸಿಕ್ಕರು.
ರಾಮು, ನಿನ್ನೆ ಮತ್ತೆ ನಿನ್ನ ಮತ್ತು ನಿನ್ನ ಹೆಂಡತಿಯ ಜಗಳದ ಧ್ವನಿ ಕೇಳಿ ಬರುತ್ತಿತ್ತು. ಹೌದು ಜಮುನಾ ತಾಯಿ, ನಮ್ಮ ಬಲೆಯಲ್ಲಿ ಒಂದೇ ಮೀನು ಕಂಡ ತಕ್ಷಣ ನನ್ನ ಹೆಂಡತಿ ಮತ್ತೆ ಕೋಪಗೊಂಡು ನನ್ನ ಮೇಲೆ ರೇಗಿದಳು. ಜಮುನಾ ತಾಯಿ ರಾಮುವಿಗೆ ಸಮಾಧಾನ ಹೇಳಿದರು.
ಮತ್ತೆ ಹಳ್ಳಿಗರಿಂದ ಗೇಲಿಗೊಳಗಾದ ರಾಮು ಗೌರಿಯ ಬಳಿ ಬಂದು, ನಾಳೆಯಿಂದ ಬೇರೆ ಕೆರೆ ಹುಡುಕುತ್ತೇನೆ ಎಂದನು.
ನೀನು ನಿನ್ನೆ ಬೇರೆ ಕೆರೆ ಹುಡುಕುತ್ತೇನೆ ಎಂದು ಹೇಳಿದ್ದೆ, ಹೌದು?
ಹೌದು, ಗ್ರಾಮದ ಉತ್ತರದಲ್ಲಿರುವ ಕಾಡಿನಲ್ಲಿ ಒಂದು ಕೆರೆ ಇದೆ. ಅದು ಶಾಪಗ್ರಸ್ತವಾಗಿದೆ ಎಂದು ಕೇಳಿದ್ದೇನೆ. ಅಲ್ಲಿಗೆ ಯಾರೂ ಹೋಗಿಲ್ಲ.
ಅದೆಲ್ಲ ಸುಳ್ಳು. ನೀನು ಆ ಕೆರೆಗೆ ಏಕೆ ಹೋಗಬಾರದು? ಅದೃಷ್ಟ ಬದಲಾಗಬೇಕಾದರೆ ಸ್ವಲ್ಪ ಅಪಾಯವನ್ನು ಎದುರಿಸಲೇಬೇಕು. ನನಗೆ ಭರವಸೆ ಇದೆ, ಅಲ್ಲಿ ನಿನಗೆ ಬಹಳಷ್ಟು ಮೀನುಗಳು ಸಿಗುತ್ತವೆ. ಮತ್ತೊಂದು ಲಾಭವೂ ಇದೆ. ಆ ಕೆರೆ ಶಾಪಗ್ರಸ್ತವೆಂದು ಭಯಪಟ್ಟು ಬೇರೆ ಮೀನುಗಾರರು ಅಲ್ಲಿಗೆ ಹೋಗುವುದಿಲ್ಲ. ನೀನು ನಿಶ್ಚಿಂತೆಯಿಂದ ಇರಬಹುದು.
ಒಂದು ವೇಳೆ ಅಲ್ಲಿ ಯಾವುದೇ ಅಪಾಯವಿದ್ದರೆ?
ನನಗೆ ಯಾವುದೇ ವ್ಯತ್ಯಾಸವಿಲ್ಲ. ನೀನು ಅದೇ ಕೆರೆಗೆ ಹೋಗಬೇಕು. ಅದು ಶಾಪಗ್ರಸ್ತವಾಗಿದ್ದರೂ ನನಗೆ ಚಿಂತೆಯಿಲ್ಲ. ನನಗೆ ಕೇವಲ ಹಣ ಬೇಕು. ನಿನಗೆ ಯಾವುದೇ ಹಾನಿಯಾದರೂ ಪರವಾಗಿಲ್ಲ.
ಗೌರಿಯ ಮಾತುಗಳಿಂದ ನೋವುಗೊಂಡ ರಾಮು ಅಭಿಶಾಪಿತ ಕೆರೆಯ ಕಡೆಗೆ ಹೊರಟನು. ಕೆರೆಯ ಬಳಿ ತಲುಪಿದ ರಾಮು ಭಯದಿಂದಲೇ ಬಲೆಯನ್ನು ಹಾಕಿದ. ಸ್ವಲ್ಪ ಸಮಯದಲ್ಲೇ ಒಂದು ಹೊಳೆಯುವ ಮೀನು ಮತ್ತು ಚಿನ್ನದ ಮೊಟ್ಟೆ ರಾಮುವಿನ ಬಲೆಗೆ ಸಿಕ್ಕಿತು.
ಅದ್ಭುತ! ಈ ಕೆರೆಯು ಶಾಪಗ್ರಸ್ತವಾಗಿದೆ ಎಂದು ಪ್ರಸಿದ್ಧವಾಗಿತ್ತು, ಆದರೆ ಈ ಕೆರೆ ಮಾಂತ್ರಿಕ ಎಂದು ತಿಳಿದುಬಂತು. ಮೀನು ಚಿನ್ನದ ಮೊಟ್ಟೆ ನೀಡಿತು, ನನ್ನ ಕೆಲಸ ಯಶಸ್ವಿಯಾಯಿತು. ರಾಮು ತಕ್ಷಣ ಮನೆಗೆ ಮರಳಿ ಮೀನು ಮತ್ತು ಚಿನ್ನದ ಮೊಟ್ಟೆಯನ್ನು ಗೌರಿಗೆ ತೋರಿಸಿದ. ಇದು ತುಂಬಾ ಒಳ್ಳೆಯ ವಿಷಯ.
ಅದನ್ನು ನಾವು ತಿನ್ನಬಹುದು ಮತ್ತು ಒಂದು ಚಿನ್ನದ ಮೊಟ್ಟೆ. ನೀನು ಪ್ರತಿದಿನ ಅಲ್ಲಿಗೆ ಹೋದರೆ ನಮ್ಮ ಬಳಿ ನೂರಾರು ಚಿನ್ನದ ಮೊಟ್ಟೆಗಳು ಇರಬಹುದು.
ರಾಮು ಪ್ರತಿದಿನ ಅಲ್ಲಿಗೆ ಹೋಗಿ ಒಂದೇ ಮೀನನ್ನು ಹಿಡಿದು ಚಿನ್ನದ ಮೊಟ್ಟೆ ತರಲು ಶುರು ಮಾಡಿದ. ಕೆಲವೇ ದಿನಗಳಲ್ಲಿ ರಾಮು ಮತ್ತು ಗೌರಿಯ ಸ್ಥಿತಿ ಸಂಪೂರ್ಣವಾಗಿ ಬದಲಾಯಿತು. ಹಳೆಯ ಗುಡಿಸಲಿನ ಜಾಗದಲ್ಲಿ ಭವ್ಯವಾದ ಮಹಲು ನಿರ್ಮಾಣವಾಯಿತು. ಅವರು ಶ್ರೀಮಂತರಾದರು. ಆದರೆ ಸಂಪತ್ತು ಬಂದ ನಂತರ ಗೌರಿ ದುರಹಂಕಾರಿಯಾಗಿ ಬಡವರನ್ನು ಮತ್ತು ಭಿಕ್ಷುಕರನ್ನು ಅವಮಾನಿಸಲು ಪ್ರಾರಂಭಿಸಿದಳು. ರಾಮು ಈ ಬಗ್ಗೆ ಗೌರಿಯೊಂದಿಗೆ ಮಾತನಾಡಿದ ಮತ್ತು ಈಗ ಸಾಕಷ್ಟು ಸಂಪತ್ತಿದೆ, ಆದ್ದರಿಂದ ಮೀನುಗಾರಿಕೆಯನ್ನು ನಿಲ್ಲಿಸಿ ದೊಡ್ಡ ವ್ಯಾಪಾರವನ್ನು ಪ್ರಾರಂಭಿಸೋಣ ಎಂದು ಹೇಳಿದ. ಆದರೆ ಗೌರಿಯ ದುರಾಸೆ ಹೆಚ್ಚಾಗಿತ್ತು.
ನಿನ್ನ ಬುದ್ಧಿ ಕೆಟ್ಟಿದೆಯೇ?
ನನ್ನ ಬುದ್ಧಿ ಕೆಟ್ಟಿಲ್ಲ ಗೌರಿ, ಆದರೆ ನಿನ್ನ ಮನಸ್ಸಿನೊಳಗೆ ದುರಾಸೆ ಹೆಚ್ಚಾಗಿದೆ. ಸಂಪತ್ತು ಬಂದ ಮೇಲೆ ನಿನ್ನ ಆಸೆ ಹೆಚ್ಚುತ್ತಿದೆ.
ನೀನು ಆ ಕೆರೆಯನ್ನು ಎಂದಿಗೂ ಬಿಡುವುದಿಲ್ಲ.
ಇಲ್ಲ, ನಾನು ನಾಳೆಯಿಂದ ಆ ಕೆರೆಗೆ ಹೋಗುವುದಿಲ್ಲ ಎಂದರೆ ಹೋಗುವುದಿಲ್ಲ. ನಮ್ಮ ಬಳಿ ಈಗ ವ್ಯಾಪಾರ ಆರಂಭಿಸಲು ಸಾಕಷ್ಟು ಹಣವಿದೆ. ಮತ್ತೆ ಮೀನು ಹಿಡಿಯಲು ಏಕೆ ಹೋಗಬೇಕು?
ಗೌರಿ ತನ್ನ ಗಂಡನ ಮಾತು ಕೇಳಲಿಲ್ಲ.
ಸರಿ, ನಿನ್ನ ಇಷ್ಟ, ಆದರೆ ನನ್ನ ಒಂದು ಮಾತನ್ನು ಕೇಳಬೇಕು. ಪ್ರತಿದಿನ ಒಂದು ಮೀನಿನಿಂದ ಒಂದು ಮೊಟ್ಟೆ ಸಿಕ್ಕರೆ ಏಕೆ ಎಲ್ಲ ಮೀನುಗಳನ್ನು ಒಂದೇ ಬಾರಿಗೆ ಹೊರತೆಗೆಯಬಾರದು? ಆಗ ನಮಗೆ ಎಲ್ಲ ಮೊಟ್ಟೆಗಳು ಒಂದೇ ಬಾರಿಗೆ ಸಿಗುತ್ತವೆ.
ನೀನು ಹುಚ್ಚಿ ಆಗಿದ್ದೀಯಾ ಗೌರಿ? ಅದು ಸಾಮಾನ್ಯ ಕೆರೆಯಲ್ಲ, ಅಲ್ಲಿ ಕೆಲವು ರಹಸ್ಯವಿದೆ. ನಾವು ಅದರ ನಿಯಮವನ್ನು ಮುರಿದರೆ ಅನರ್ಥವಾಗುತ್ತದೆ, ತಿಳಿದುಕೋ.
ನೀನು ಬಡವನಾಗಿದ್ದಾಗ ಧೈರ್ಯಶಾಲಿ ಆಗಿದ್ದೆ. ಶ್ರೀಮಂತನಾದ ಮೇಲೆ ಹೇಡಿಯಾದದ್ದು ಯಾವಾಗ? ಹೇಗಾದರೂ ನೀನು ಆ ಕೆರೆಗೆ ಹೋಗುವುದಿಲ್ಲ ಎಂದು ಹೇಳುತ್ತಿದ್ದೀಯಾ. ನೀನು ಈ ಕೊನೆಯ ಕೆಲಸವನ್ನು ಮಾಡಬಹುದು. ಒಂದು ವೇಳೆ ನೀನು ಹಾಗೆ ಮಾಡದಿದ್ದರೆ ನಾನು ಛಾವಣಿಯಿಂದ ಹಾರಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ.
ರಾಮು ದುರಾಸೆಯ ಗೌರಿಯ ಮಾತಿಗೆ ಮಣಿದು ಮರುದಿನ ಇಬ್ಬರೊಂದಿಗೆ ಆ ಕೆರೆಯ ಬಳಿ ಹೋದ.
ರಾಮು ಸೇವಕರಿಗೆ ಬಕೆಟ್ಗಳಿಂದ ಕೆರೆಯ ನೀರನ್ನು ಸಂಪೂರ್ಣವಾಗಿ ಖಾಲಿ ಮಾಡಲು ಆದೇಶ ನೀಡಿದ. ದಿನವಿಡೀ ಪ್ರಯತ್ನಿಸಿದ ನಂತರವೂ ಕೆರೆಯಲ್ಲಿ ಮೀನು ಸಿಗಲಿಲ್ಲ, ಕೇವಲ ಕೆಸರು ಮತ್ತು ಕೆಟ್ಟ ವಾಸನೆ ಮಾತ್ರ ಇತ್ತು. ಕೊನೆಯಲ್ಲಿ ರಾಮು ಕೆರೆಯ ತಳದಲ್ಲಿ ಒಂದು ಸಣ್ಣ ಸುರಂಗವನ್ನು ನೋಡಿದ. ರಾಮು ಆ ಸುರಂಗವನ್ನು ಮುಟ್ಟಲು ಕೈ ಹಾಕಿದನು. ತೊಡನೆ ಒಂದು ಕಪ್ಪು ಜ್ವಾಲೆ ಹೊರಬಂದಿತು ಮತ್ತು ಕೆರೆ ಭಯಾನಕ ಹೊಗೆಯಾಗಿ ಮಾರ್ಪಟ್ಟಿತು. ಇಬ್ಬರೂ ಸೇವಕರು ಭಯದಿಂದ ಓಡಿಹೋದರು. ರಾಮು ಕೂಡ ಹೆದರಿ ಮನೆಗೆ ಮರಳಿದ. ರಾಮುವಿನ ಹೆದರಿದ ಮುಖವನ್ನು ನೋಡಿದ ಗೌರಿ ಗಾಬರಿಗೊಂಡಳು. ರಾಮು ಕೆರೆಯಲ್ಲಿ ನಡೆದ ಘಟನೆಯನ್ನು ವಿವರಿಸಿದ. ಮರುದಿನ ಬೆಳಿಗ್ಗೆ ಗೌರಿಗೆ ವಿಚಿತ್ರವಾದ ಕಾಯಿಲೆ ಬಂತು ಮತ್ತು ಆಕೆಯ ದೇಹವು ನೋಯಲು ಪ್ರಾರಂಭಿಸಿತು. ವೈದ್ಯರು ಗೌರಿಯ ಚಿಕಿತ್ಸೆಗೆ ಅಪರೂಪದ ಗಿಡಮೂಲಿಕೆಗಳು ಬೇಕು, ಅದು ತುಂಬಾ ದುಬಾರಿ ಎಂದು ಹೇಳಿದರು. ರಾಮು ತನ್ನ ಹೆಂಡತಿಯ ಚಿಕಿತ್ಸೆಗಾಗಿ ತಮ್ಮೆಲ್ಲ ಹಣವನ್ನು ಖರ್ಚು ಮಾಡಿದನು. ಕೊನೆಗೆ ವೈದ್ಯರು ಇನ್ನೂ ಕೆಲವು ದಿನಗಳ ಚಿಕಿತ್ಸೆ ಬೇಕು, ಇಲ್ಲದಿದ್ದರೆ ರೋಗವು ಪುನರಾವರ್ತಿಸುತ್ತದೆ ಎಂದು ಹೇಳಿದಾಗ ರಾಮು ಹತಾಶನಾದ. ಗೌರಿಯನ್ನು ಉಳಿಸಲು ರಾಮು ತನ್ನ ಭವ್ಯವಾದ ಮಹಲನ್ನು ಮಾರಿ ಮತ್ತೆ ಗುಡಿಸಲಿನಲ್ಲಿ ವಾಸಿಸಲು ಪ್ರಾರಂಭಿಸಿದನು. ಕೆಲವು ದಿನಗಳ ಚಿಕಿತ್ಸೆಯ ನಂತರ ಗೌರಿ ಗುಣಮುಖಳಾದಳು, ಆದರೆ ಅವರ ಬಳಿ ಏನೂ ಉಳಿದಿರಲಿಲ್ಲ. ರಾಮು ಮತ್ತೆ ಅದೇ ಹಳ್ಳಿಯ ಕೆರೆಗೆ ಹೋದನು ಮತ್ತು ಎಂದಿನಂತೆ ಒಂದೇ ಮೀನು ಸಿಕ್ಕಿತು.
ಕೇವಲ ಒಂದು ಮೀನು ಸಿಕ್ಕಿದೆ.
ಎಲ್ಲವೂ ನನ್ನಿಂದ ಆಯಿತು. ನಾನು ಹೆಚ್ಚು ದುರಾಸೆ ಪಡದಿದ್ದರೆ ಹೀಗಾಗುತ್ತಿರಲಿಲ್ಲ. ಕೆರೆಯನ್ನು ಖಾಲಿ ಮಾಡಲು ಪ್ರಯತ್ನಿಸಿದ್ದರಿಂದಲೇ ನನಗೆ ಶಾಪ ತಗುಲಿತು. ನಾನು ಅನಾರೋಗ್ಯಕ್ಕೆ ಒಳಗಾದೆ ಮತ್ತು ಎಲ್ಲ ಸಂಪತ್ತು ಕಳೆದು ಹೋಯಿತು. ದುರಾಸೆಯು ನಿಜವಾಗಿಯೂ ಬಹಳ ಕೆಟ್ಟ ಶಾಪ ಎಂದು ಇಂದು ನನಗೆ ಅರ್ಥವಾಯಿತು.
ಅಳುವುದು ನಿಲ್ಲಿಸು ಗೌರಿ. ಬೆಳಿಗ್ಗೆ ದಾರಿ ತಪ್ಪಿದವನು ಸಂಜೆ ಹಿಂದಿರುಗಿದರೆ ಅವನನ್ನು ದಾರಿ ತಪ್ಪಿದವನು ಎಂದು ಕರೆಯುವುದಿಲ್ಲ. ನೀನು ನಿನ್ನ ತಪ್ಪನ್ನು ಅರಿತುಕೊಂಡೆ, ಅದು ನಮಗೆ ಸಾಕು. ನಾನಿದ್ದೇನೆ, ಚಿಂತಿಸಬೇಡ.
ಗೌರಿ ಆ ಅಭಿಶಾಪಿತ ಕೆರೆಯ ಬಳಿ ಹೋಗಿ ಕ್ಷಮೆ ಕೇಳಲು ಬಯಸಿದಳು. ರಾಮು ಆಕೆಯನ್ನು ಒಣಗಿದ ಕೆರೆಯ ಬಳಿಗೆ ಕರೆದೊಯ್ದ. ಗೌರಿ ಕ್ಷಮೆ ಕೇಳುತ್ತಿದ್ದಂತೆ ಕೆರೆಯಲ್ಲಿ ಮತ್ತೆ ನೀರು ತುಂಬಲು ಪ್ರಾರಂಭಿಸಿತು ಮತ್ತು ಕೆರೆ ಮೊದಲಿನಂತೆ ಆಯಿತು. ಕೆರೆಯಿಂದ ಒಂದು ಮೀನು ಹೊರಬಂದಿತು ಮತ್ತು ಚಿನ್ನದ ಮೊಟ್ಟೆಯನ್ನು ಕೊಡುತ್ತಾ ರಾಮು ಮತ್ತು ಗೌರಿಯ ಕಡೆಗೆ ನೋಡಿತು.
ನಿಮ್ಮ ಕಣ್ಣುಗಳಲ್ಲಿ ಪಶ್ಚಾತ್ತಾಪ ಕಾಣಿಸುತ್ತಿದೆ. ವಾಸ್ತವವಾಗಿ ನಾನು ಮೀನುಗಳ ರಾಣಿ. ಇದು ನನ್ನ ಕೆರೆ. ನಿಮ್ಮ ಪತಿಯು ಕೆರೆಯನ್ನು ಖಾಲಿ ಮಾಡಿದಾಗ ಅವರು ತಮ್ಮ ಇಚ್ಛೆಯಿಂದಲ್ಲ, ಆದರೆ ತಮ್ಮ ಹೆಂಡತಿಯ ದುರಾಸೆಯಿಂದ ಹಾಗೆ ಮಾಡುತ್ತಿದ್ದಾರೆ ಎಂದು ನಾನು ನನ್ನ ದಿವ್ಯ ಶಕ್ತಿಯಿಂದ ನೋಡಿದೆ. ಆದ್ದರಿಂದ ಅವರಿಗೆ ಒಂದು ಮೀನು ಸಿಗಲಿಲ್ಲ. ನೀನು ದುರಾಸೆ ಪಟ್ಟ ಕಾರಣ ನಿನಗೆ ಅನಾರೋಗ್ಯ ಬಂತು ಮತ್ತು ಎಲ್ಲ ಸಂಪತ್ತು ಕಳೆದು ಹೋಯಿತು. ಈ ಒಂದು ಮೊಟ್ಟೆಯನ್ನು ತೆಗೆದುಕೊಂಡು ಹೋಗಿ ಇದನ್ನು ಮಾರಿ ವ್ಯಾಪಾರವನ್ನು ಪ್ರಾರಂಭಿಸಿ ಮತ್ತು ಮತ್ತೆ ಎಂದಿಗೂ ದುರಾಸೆ ಪಡಬೇಡಿ.
ರಾಮು ಮತ್ತು ಗೌರಿ ಆ ಚಿನ್ನದ ಮೊಟ್ಟೆಯನ್ನು ತೆಗೆದುಕೊಂಡು ಹೋದರು. ಅದನ್ನು ಮಾರಿ ವ್ಯಾಪಾರ ಶುರು ಮಾಡಿದರು. ಸ್ವಲ್ಪ ಸಮಯದಲ್ಲಿಯೇ ರಾಮು ಮತ್ತೆ ಗ್ರಾಮದ ಅತ್ಯಂತ ಶ್ರೀಮಂತ ವ್ಯಕ್ತಿಯಾದನು. ಅವರು ತಮ್ಮ ಹಳೆಯ ಮಹಲನ್ನು ಪುನಃ ಖರೀದಿಸಿ ಗೌರವಯುತ ಜೀವನವನ್ನು ನಡೆಸಿದರು. ದುರಾಸೆಯು ನಿಜವಾಗಿಯೂ ಬಹಳ ಕೆಟ್ಟ ಶಾಪ. ಈ ಘಟನೆಯಿಂದ ರಾಮು ಮತ್ತು ಗೌರಿ ಪಾಠ ಕಲಿತು ಸಂತೋಷದಿಂದ ಜೀವನ ಸಾಗಿಸಿದರು.
ಈ ಕತೆ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡದಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ. Thank you for watching. Bye.